ಎಲ್ರಿಗೂ ನಮಸ್ತೆ, welcome back to my channel. ಈ ದಿನ ನಿಮಗೋಸ್ಕರ ಇನ್ನೊಂದು ಹೊಸ ರೆಸಿಪಿ ತಂದಿದ್ದೀನಿ. ಕ್ಯಾರೆಟ್ ಒಬ್ಬಟ್ಟು ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ನಾನು ಇದು ಮೊದಲನೇ ಸಲ ಮಾಡ್ತಾ ಇರೋದು ಈ ರೆಸಿಪಿನ. ಹೇಗೆ ಮಾಡೋದು ಅಂತ, ಹೇಗೆ ಬಂದಿದೆ ಅಂತೇಳಿ ನೋಡ್ಕೊಂಬರೋಣ ಬನ್ನಿ. ನೋಡ್ತಾ ಇದ್ದೀರಲ್ಲ, ಕ್ಯಾರೆಟು ಸಹ ನಮ್ಮ ತೋಟದಲ್ಲೇ ಬೆಳೆದಿರೋಂಥದ್ದು. ಈ ಕ್ಯಾರೆಟ್ನೇ ಬಳಸ್ಕೊಂಡು ಕ್ಯಾರೆಟ್ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋಂಥದ್ದು ಕ್ಯಾರೆಟು 1 kg ತೊಗೊಂಡಿದ್ದೀನಿ, 1 kg ಮೇಲೆ ಇದೆ. ಜೊತೆಗೆ 2 ಕಾಯಿ ಫುಲ್, 2 ಫುಲ್ ಕಾಯಿ ತೊಗೊಬೇಕು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ ಕ್ಯಾರೆಟೆಲ್ಲ. ಟೇಸ್ಟ್ ಸಹ ಇದು ಸಿಹಿ ಜಾಸ್ತಿ ಇದೆ ಕ್ಯಾರೆಟು. ನಾವೇ ಬೆಳೆದು ಆಗ ಫ್ರೆಶ್ಶಾಗಿ ಕಿತ್ತಿರೋದ್ರಿಂದ ಸಿಹಿ ಕೂಡ ತುಂಬಾ ಜಾಸ್ತಿ ಇದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಇನ್ನೂ ಸ್ವಲ್ಪ ಕಿತ್ತಿಟ್ಟಿದ್ದೀನಿ ಮೊದಲೇ, ತೋರಿಸ್ತೀನಿ ಬನ್ನಿ. ನೋಡಿ, ಮೊದಲೇ ತೊಳೆದು ಮಣ್ಣೆಲ್ಲ ತೊಳೆದು ಒಳಗೆ ತಂದಿದ್ದೀನಿ. ಈಗ ಇನ್ನೊಂದು ಸಲ ತೊಳಿತಾ ಇದ್ದೀನಿ. ನೋಡಿ, ಫುಲ್ಲು ಮಣ್ಣೆಲ್ಲ ಹೋಗಿದೆ. ಇನ್ನೊಂದು ಸಲ ಬೇರೆ ನೀರಿಗೆ ಹಾಕಿ ತೆಗಿತಾ ಇದ್ದೀನಿ. ಬನ್ನಿ, ಈಗ ಮೈದಾ ಹಿಟ್ಟು ಕಲಿಸ್ಕೊಳ್ತಾ ಇದ್ದೀನಿ. ಚಿರೋಟಿ ರವೆ ಬಳಸ್ಕೊತಾ ಇದ್ದೀನಿ. ಶ್ರೇಷ್ಠ ಅವ್ರದ್ದು ಚಿರೋಟಿ ರವೆ ಮತ್ತು ವಿವಾಟ ಅವ್ರದ್ದು ಮೈದಾ ಯೂಸ್ ಮಾಡಿಕೊಂಡು ಮೈದಾನ ಮಿಕ್ಸ್ ಮಾಡಿ ಮೊದಲೇ ತೆಗೆದಿಟ್ಟಿದ್ದೀನಿ ಬೆಳಗ್ಗೆನೆ. ನೋಡ್ತಾ ಇದ್ದೀರಲ್ಲ, ಚಿರೋಟಿ ರವೆ ಬಳಸೋದ್ರಿಂದ ಒಬ್ಬಟ್ಟು ಇನ್ನೂ ಚೆನ್ನಾಗಿ ಬರುತ್ತೆ, ಸ್ವಲ್ಪ ಕ್ರಂಚಿಯಾಗಿ ಬರುತ್ತೆ, ಟೇಸ್ಟು ಸಹ ತುಂಬ ಚೆನ್ನಾಗಿರುತ್ತೆ. ನೆನೆಸಿ ಈ ಥರ ಎಣ್ಣೆ ಹಾಕಿ ಎತ್ತಿಟ್ಟಿದ್ದೀನಿ. ಇದಾದ ನಂತರ ಕ್ಯಾರೆಟ್ ಎಲ್ಲ ತೊಳೆದಿಟ್ಕೊಂಡಿರೋದನ್ನ ತುರಿತಾ ಇದ್ದೀನಿ ನೋಡಿ. ಈ ಥರ ತುರ್ಕೊಂಡು ಮೊದಲಿಗೆ ಎಲ್ಲ ತುರಿದಿಟ್ಕೊಂಡು, ಕಾಯಿನೂ ಸಹ ತುರಿದಿಟ್ಕೊಂಡು ಕ್ಯಾರೆಟ್ನ ಚೆನ್ನಾಗಿ ಹುರ್ಕೊಬೇಕು. ಯಾಕೆ ಅಂತ ಹೇಳಿದ್ರೆ ಹಸಿ ವಾಸನೆ ಹೋದ್ರೇ ಕ್ಯಾರೆಟ್ ಒಬ್ಬಟ್ಟು ತುಂಬ ಚೆನ್ನಾಗಿ ಬರೋದು. ಈ ಥರ ಸ್ಟವ್ ಮೇಲೆ ನೀಟಾಗಿ ಹುರ್ಕೊಬೇಕು. ಯಾವ ರೀತಿ ಅಂದರೆ, ನೀವು ಕ್ಯಾರೆಟ್ ಸ್ಮೆಲ್ ನೋಡಿದಾಗ ಫ್ರೆಶ್ ಆಗಿದ್ದಾಗ ಯಾವ ರೀತಿ ಸ್ಮೆಲ್ ಇರುತ್ತೋ ಆ ರೀತಿ ಇರಬಾರ್ದು ಕ್ಯಾರೆಟ್ ಸ್ಮೆಲ್ಲು. ಆ ರೀತಿ ಹುರ್ಕೊಬೇಕು ನೀಟಾಗಿ. ಕ್ಯಾರೆಟ್ನ 90 ಭಾಗ ಹುರಿದಾದ್ಮೇಲೆ ಅದಕ್ಕೆ ಕಾಯಿನ ಸೇರಿಸ್ಕೊಬೇಕು. ತುರಿದು ಕಾಯಿ ಸೇರಿಸ್ಕೊಂಡು ಅದು ಸ್ವಲ್ಪ ಹುರ್ಕೊಬೇಕು. ಚೆನ್ನಾಗಿ ಡ್ರೈ ಆಗಬೇಕು ಎರಡೂ. ಈ ಡ್ರೈ ಆದ ನಂತರ ಬೆಲ್ಲದ ಪಾಕ ಕೂಡ ಸೈಡಲ್ಲೇ ಇಟ್ಕೊಂಡಿದ್ದೀನಿ ನೋಡಿ. ಬೆಲ್ಲದ ಪಾಕ ಜಸ್ಟ್ ಕರಗಿಸ್ಕೊಂಡ್ರೆ ಸಾಕು. ಈ ಥರ ಕರಗಿದ ನಂತರ ಇದಕ್ಕೆ ಏನು ಕ್ಯಾರೆಟನ್ನ ನಾವು ಹುರಿದು ಎತ್ತಿಟ್ಕೊಂಡಿದ್ದೀವೋ ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಲೈಟಾಗಿ ಸಣ್ಣ ಮಾಡ್ಕೊಬೇಕು. ನೋಡಿ, ತೋರಿಸ್ತೀನಿ ಈಗ ಯಾವ ರೀತಿ ಮಾಡಿದ್ದೀನಿ ಅಂತೇಳಿ. ನೋಡಿ, ಈ ರೀತಿ ಹುರಿದಿರೋಂಥ ಕ್ಯಾರೆಟನ್ನು ಸ್ವಲ್ಪ ಮಿಕ್ಸಿ ಮಾಡಿಕೊಂಡು ಬೆಲ್ಲದ ಪಾಕಕ್ಕೆ ಸೇರಿಸ್ಕೊಬೇಕು. ಈ ಬೆಲ್ಲದ ಪಾಕಕ್ಕೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಇದು ಕೂಡ ನೀಟಾಗಿ ಚೆನ್ನಾಗಿ ಡ್ರೈ ಮಾಡ್ಕೊಬೇಕು, ಇಲ್ಲಾಂದರೆ ಕ್ಯಾರೆಟ್ ಒಬ್ಬಟ್ಟು ನೀಟಾಗಿ ಬರೋದಿಲ್ಲ. ಕ್ಯಾರೆಟ್ ಒಬ್ಬಟ್ಟಿಗೆ ಬೆಲ್ಲನ ಜಾಸ್ತಿ ಸೇರಿಸೋ ಹಾಗಿಲ್ಲ, ಯಾಕಂದರೆ ಕ್ಯಾರೆಟೇ ಸ್ವೀಟ್ ಇರುತ್ತೆ, ಅದಕ್ಕೋಸ್ಕರ. ಹೆಂಗಂದರೆ ಬೇಳೆ ಒಬ್ಬಟ್ಟಿಗೆ ಎಷ್ಟು ಸೇರಿಸ್ತೀರೋ ಅದರಲ್ಲಿ ಅರ್ಧ ಸೇರಿಸಿದ್ರೆ ಸಾಕು, ತುಂಬಾ ಸ್ವೀಟ್ ಆಗುತ್ತೆ.
ನೀವು ಕೂಡ.
ಟ್ರೈ ಮಾಡಿ ನೋಡಿ, ಕ್ಯಾರೆಟ್ ಒಬ್ಬಟ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಗಿತ್ತು ಅಂತೇಳಿ. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು, ಬೆಲ್ಲನೂ ಕ್ಯಾರೆಟು ಎಲ್ಲ ಮಿಕ್ಸ್ ಆಗಬೇಕು. ಇನ್ನೊಂದೇನೆಂದರೆ ಸ್ವಲ್ಪ ಮಿಕ್ಸಿ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ ಒಬ್ಬಟ್ಟು. ಮಿಕ್ಸಿ ಮಾಡಿಲ್ಲ ಅಂದರೆ ತುರಿದಿರೋಂಥದ್ದು ಈ ತಟ್ಟಬೇಕಾದ್ರೆ ಒಬ್ಬಟ್ಟನ್ನ ಹಂಗಂಗೆ ಕೈಗೆ ಸಿಗುತ್ತೆ. ಸೊ ಈ ಥರನೂ ಟ್ರೈ ಮಾಡಿ ನೋಡಿ. ಆ ಥರ ಒಂದು ಸಲ ಟ್ರೈ ಮಾಡಿ ನೋಡ್ತೀನಿ. ಆ ಥರ ಟ್ರೈ ಮಾಡಿದ್ರೆ ಖಂಡಿತ ವೀಡಿಯೋ ಹಾಕ್ತೀನಿ, ನಾನು ಅಪ್ಲೋಡ್ ಮಾಡ್ತೀನಿ ಯಾವ ಥರ ಬಂದಿತ್ತು ಅಂತೇಳಿ. ಇದಕ್ಕೆ ಒಂದು 4-5 ಏಲಕ್ಕಿ ಸೇರಿಸ್ಕೊಂಡಿದ್ದೀನಿ. ನೋಡಿ, ಈಗ ಮೈದಾ ಬಂದಿದೆ. ಈ ರೀತಿ ಉಂಡೆ ಮಾಡಿಕೊಂಡು ಇಟ್ಕೊತಾ ಇದ್ದೀನಿ. ಈ ಥರ ಉಂಡೆಗಳನ್ನ ಒಂದು 4-5 ಮೊದಲೇ ಮಾಡಿಟ್ಕೊಂಡ್ರೆ ಒಬ್ಬರೇ ಇದ್ದರೆ ತಟ್ಟಿ ಹಾಕ್ಕೊಳ್ಳೋಕ್ಕೆ ಹಂಚ ಮೇಲೆ ಸ್ವಲ್ಪ ಸುಲಭ ಆಗುತ್ತೆ. ನಮ್ಮನೇಲಿ ಜನ ಇದ್ದಾರೆ, ಸೊ ನಾವು ಆಗಾಗಲೇ ತಟ್ಟಿ ಹಾಕ್ಕೊಳ್ತೀವಿ. ಈ ಥರ ಕವರ್ನ ಮೇಲೆ ಹಾಕ್ಕೊಂಡು ನೀಟಾಗಿ ಕೈಯಲ್ಲಿ ಹಂಗೆ ಎಳ್ಕೊಬೋದು, ಕೈಯಲ್ಲೇ ತಟ್ಟಬೇಕು ಅಂತಿಲ್ಲ. ನೋಡಿ, ಈ ಥರ ಸ್ವಲ್ಪ ಸಣ್ಣ ಉರಿಲಿ ಬ್ರೌನಾಗಿ ಬೇಯಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಹೇಗೆ ಬಂದಿದೆ ಅಂತೇಳಿ ಕ್ಯಾರೆಟ್ ಒಬ್ಬಟ್ಟು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ರೆಸಿಪಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ರೀತಿ ಹೊಸ ರೆಸಿಪಿಗಳು ಬೇಕಾದಲ್ಲಿ ಕಮೆಂಟ್ ಮಾಡಿ. ನಾನು ಟ್ರೈ ಮಾಡಿದಂಥ ಕ್ಯಾರೆಟ್ ಒಬ್ಬಟ್ಟು ತುಂಬಾ ಚೆನ್ನಾಗಿ ಬಂದಿತ್ತು. ಸ್ವೀಟು ಎಲ್ಲನೂ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಸಹ ಟ್ರೈ ಮಾಡಿ ನೋಡಿ. ಸ್ವೀಟ್ ಇಷ್ಟ ಇರೋರಂತೂ ಖಂಡಿತ ಟ್ರೈ ಮಾಡಿ, ತುಂಬಾ ಇಷ್ಟ ಆಗುತ್ತೆ. ಇಷ್ಟ ಆದಲ್ಲಿ ನೀವು ಕಮೆಂಟ್ ಮಾಡಿ. ಇದೇ ರೀತಿ ಹೊಸ ರೆಸಿಪಿ ಬೇಕಾದಲ್ಲಿ ಕಮೆಂಟ್ ಮಾಡಿ. Thank you all.